ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಆಲ್ರೆಡಿ ಗೊತ್ತಿರೋದೆ, ಆಯುಧ ಪೂಜಾ. ಯಾಕೆ ಯುಗಾದಿ ಅನ್ನೋದು ಬಂತು ಅಂದರೆ, ನನ್ನ ಮಗ 3 ಡೇಸಿಂದ ನಾಳೆ ಯುಗಾದಿ ಹಬ್ಬ, ನಾಳೆ ಯುಗಾದಿ ಹಬ್ಬ ಅಂತ ಹೇಳಿ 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 ನನ್ನ ಬಾಯಲ್ಲೂ ಯುಗಾದಿನೇ ಬಂದ್ಬಿಡ್ತು. ಸಾರಿ. ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ಆದಷ್ಟು ಎಲ್ಲರಿಗೂ ಒಳ್ಳೆಯದಾಗಲಿ, ಯಾವ ವೆಹಿಕಲ್ಗೂ ಯಾವುದೇ ರೀತಿ ತೊಂದರೆ ಆಗದೆ ಮುಂದೆ ಬರೋ ದಿನಗಳಲ್ಲಿ ಎಲ್ಲರೂ ಸಮನಾಗಿರೋ ಥರ ಆಗಲಿ. ಇವಾಗ ಟೈಮ್ ಆಲ್ರೆಡಿ ಎಷ್ಟಾಗಿದೆ ಅಂದರೆ 2 ಗಂಟೆ. ನಾನು ಸ್ವಲ್ಪ ಲೇಟಾಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಏಕೆಂದರೆ ರಾಖಿಯವರು ಆಫೀಸಲ್ಲಿ ಪೂಜೆ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಅವರು ಅವ್ರದ್ದು ಟೆಂಪೋನ ಕ್ಲೀನ್ ಮಾಡಿಕೊಂಡು ಮಾರ್ನಿಂಗು 5 ಗಂಟೆಗೆ ಹೊರಟರು. ಸೊ ಹಾಗಾಗಿ ಇನ್ನು ನಮ್ಮದು ಕಾರು ಮತ್ತು ಗಾಡಿಗಳು, ಇತ್ತದು ಸೈಕಲು ಇದೆಲ್ಲ ವಾಶ್ ಆಗೈತೆ. ಅದು ಬಂದು ಈವ್ನಿಂಗಲ್ಲಿ ನಾವು ಪೂಜೆ ಮಾಡ್ತೀವಿ. ಸೊ ಅಲ್ಲಿ ತನಕ ಮನೇಲಿ ದೀಪ ಹಚ್ಚೋಣ ಅಂತ ಹೇಳಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನಮ್ಮ ಮನೇಲಿ ಪಕ್ಷಿ ಗುಬ್ಬಚ್ಚಿಗಳು ತಂದಿದ್ದೀವಿ. ಅಂದರೆ ಆಲ್ರೆಡಿ ಒಂದು ಪೇರಿತ್ತು, ಬಟ್ ಅದು ಕಾರಣಾಂತರಗಳಿಂದ ನಾವು ಅದನ್ನು ಕೊಟ್ಬಿಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಕೊಟ್ಬಿಟ್ಟು ಈಗ ಅದರಲ್ಲಿ ಚೇಂಜ್ ಮಾಡಿದ್ವಿ. ಅಂದರೆ ಬೇರೆ ಅದನ್ನು ಕೊಟ್ಟು ಬೇರೆ ಪಕ್ಷಿನ ತಂದಿದ್ದೀವಿ. Hi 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 hi. ನೋಡಿದ್ರಾ, ನಾವು ಕಿಟಕಿಗೆ ಹಾಕ್ಬಿಟ್ಟಿದ್ದೀವಿ ಈ ಥರ. ಸಾರಿ ಫ್ರೆಂಡ್ಸ್, ನಾನು ಗುಬ್ಬಚ್ಚಿ ಅಂತ ಹೇಳಿದೆ, ನಮ್ಮ ಮನೇಲಿರೋದು ಲವ್ ಬರ್ಡ್ಸ್. ಹಾಗೆಯೇ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಬೆಳಗ್ಗೆನೇ ದೀಪನ ಹಚ್ಚಿದೆ. ರಾಖಿಯವರು ಬರೋ ಅಷ್ಟರಲ್ಲಿ 6 ಗಂಟೆ ಆಗಿತ್ತು. ಅವರು ಬೆಳಗ್ಗೆ 5 ಗಂಟೆಗೇ ಹೋಗಿದ್ದರು. ಅಂದರೆ ಬೆಂಗಳೂರಲ್ಲಿ ಅವ್ರ ಆಫೀಸಲ್ಲಿ ಪೂಜೆ ಇತ್ತು. ಸೊ ಹಾಗಾಗಿ ಅವರು ಬೆಳಗ್ಗೆ 5 ಗಂಟೆಗೆ ಹೋಗಿದ್ದರು. ಪ್ರತಿ ಸಲನೂ ದೀಪಾವಳಿ ಹಬ್ಬದಲ್ಲಿ ಅವರು ಪೂಜೆನ ಮಾಡ್ತಾಯಿದ್ರು. ಬಟ್ ಈ ಸಲ ಆಯುಧ ಪೂಜೆ ದಿನವೇ ಪೂಜೆನ ಮಾಡಿದರು. ಲಾಸ್ಟ್ ಟೈಮು ನಾವು ಪೂಜೆ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಅಕ್ಕನ ಮನೇಲಿ ನಾವು ಪೂಜೆನ ಮಾಡಿದ್ವಿ. ಈ ಸಲ ಅವ್ರ ಮನೇಲಿ ಕಾರಣಾಂತರಗಳಿಂದ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೇಲಿ ಅವ್ರದ್ದು ಗಾಡಿ ಮತ್ತು ನಮ್ಮದು ಗಾಡಿಗಳಿಗೆಲ್ಲ ಅವರೇನೆ ಬಟ್ಟೆ ಎಲ್ಲ ಇಟ್ಟು ಮತ್ತು ಪೂಜೆ ಎಲ್ಲ ಮಾಡಿದ್ರು.
ಫೈನಲಿ ಪೂಜೆ ಅಂತೂ ತುಂಬಾ ಚೆನ್ನಾಗಾಗಿದ್ದು. ಬಟ್ ನಮ್ಮ ಏರಿಯಾದಲ್ಲಿ ನಮ್ಮದೇನೆ ಲಾಸ್ಟ್ ಪೂಜೆ ಆಗಿತ್ತು. ಏಕೆಂದರೆ ಎಲ್ಲ ಮಾರ್ನಿಂಗ್ ಟೈಮೇ ಮಾಡಿಬಿಟ್ಟಿದ್ರು, ನಮ್ಮದೊಂದೇ ಲೇಟಾಗಿ ಆಗಿದ್ದು. ಸೊ ಹಾಗಾಗಿ ಆಮೇಲೆ ಮಕ್ಕಳೆಲ್ಲ ತುಂಬಾ ಕಿರ್ಚಾಡ್ತಾಯಿದ್ರು. ನಮ್ಮ ಮನೇಲೇ 3 ಜನ ಇದ್ದಾರೆ. ಅದ್ರ ಮಧ್ಯೆ ಗೊತ್ತಲ್ಲ, ಹುಡುಗರಿರೋ ಮನೇಲಿ ಹುಡುಗರೇ ಜಾಸ್ತಿ ತುಂಬಿರ್ತಾರೆ. ಇವ್ರುಗಳ್ದೇ ಅರ್ಧ ಕಿರ್ಚಾಟ ಜೋರಾಟ ಆಗ್ಬಿಟ್ಟಿತ್ತು. ಅದ್ರ ಮಧ್ಯೆ ಟಿವಿಲಿ ಸಾಂಗ್ ಬೇರೆ ಹಾಕ್ಬಿಟ್ಟಿದ್ರು. ಸೊ ಎಲ್ಲ ಮಿಕ್ಸ್ ಆಗಿಬಿಟ್ಟು ಫುಲ್ಲು ಗಲಿಬಿಲಿ ಗಲಿಬಿಲಿ ಆಗ್ತಾಯಿತ್ತು. ಒಂದು ಕಡೆ ಮಕ್ಕಳಿದ್ರೆ ಖುಷಿನೇ, ಇನ್ನೊಂದು ಸಲ ಯಪ್ಪ ಯಾಕಾದರೂ ಈ ಥರ ಟಾರ್ಚರ್ ಕೊಡ್ತಾರೋ ಅಂತ ಅನ್ನಿಸ್ಬಿಡುತ್ತೆ. ಆ ಲೆವೆಲ್ಗೆ ನಮಗೆ ಹಿಂಸೆ ಕೊಟ್ಬಿಡ್ತಾರೆ. ಬಟ್ ಅವ್ರು ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು. ಏಕೆಂದರೆ ಅವರು ಕೂಡ ಅವ್ರದ್ದು ಸೈಕಲ್ಗಳಿಗೆ ಪಾಪ ಅವ್ರುಗಳೇ ರೆಡಿ ಮಾಡಿಕೊಡ್ತಾಯಿದ್ರು. ಅಂದರೆ ನನ್ನ ಮಗನ ಸೈಕಲ್ಲು, ಅವ್ರ ಸೈಕಲ್ಲು, ಎಲ್ಲರ ಸೈಕಲ್ಗೂ ಅವರನ್ನೇ ರೆಡಿ ಮಾಡ್ಕೊಂಡ್ರು. ಇನ್ನು ನಮ್ಮ ಗಾಡಿಗಳಿಗೆಲ್ಲ ಅಕ್ಕ ಮತ್ತು ನಮ್ಮ ರಾಖಿಯವರು ಮಾಡಿದ್ರು. ಫೈನಲಿ ಅವ್ರದ್ದು ಎಲ್ಲರದ್ದು ಪೂಜೆ ಆಯಿತು. ನನ್ನ ಮಗ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾನೆ. ತುಂಬಾ ಚೆನ್ನಾಗಾಯಿತು ಪೂಜೆ ಅಂತೂ. ಅಂದರೆ ಈ ಸಲ ರೌಂಡ್ ಅಂತ ನಾನು ಎಲ್ಲೂ ಹೋಗೋಕ್ಕಾಗಲಿಲ್ಲ. ಅಂದರೆ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಎಲ್ಲೂ ಹೋಗಲಿಲ್ಲ ನಾನು. ಸೊ ಅವರೇ ಹೋಗಿ ಒಂದೊಂದು ರೌಂಡ್ ಒಂದೊಂದು ರೌಂಡ್ ಹೋಗಿದ್ದು ಬಂದರು. ಮತ್ತು ನಿಮ್ಮ ಮನೇಲಿ ಪೂಜೆ ಎಲ್ಲ ಹೇಗಾಯಿತು ಏನು ಅಂತ ಕಮೆಂಟ್ ಮಾಡಿ. ಈ ಸಲ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಎಡಿಟಿಂಗ್ ಕೆಲಸ ಸ್ವಲ್ಪ ಲೇಟ್ ಆಗಿಬಿಡ್ತು. ಸೊ ಹಾಗಾಗಿ ಈ ವಿಡಿಯೋನ ನಮ್ಮ ಸಂಜು ಮೇಲ್ಗಡೆ ನಿಂತ್ಕೊಂಡು ಮಾಡಿರೋದು. ಸೊ ನೋಡಿ, ಅಂದರೆ ಕತ್ತಲೆ ಇರೋದ್ರಿಂದ ಸ್ವಲ್ಪ ಕ್ಲಾರಿಟಿ ಅಷ್ಟೊಂದು ಸಿಗ್ತಾ ಇಲ್ಲ. ನಮ್ಮನೆ ಎದುರುಗಡೆ ಲೈಟ್ ಕಂಬ ಇಲ್ಲ, ಸೊ ಸ್ವಲ್ಪ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಬಟ್ಟು ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ಅಂದರೆ ನಮ್ಮನೆ ಹತ್ರ ಯಾವುದೇ ರೀತಿ ಲೈಟ್ ಇಲ್ಲ. ಸೊ ಹಾಗಾಗಿ ಆಮೇಲೆ ಸಂಜೆ ಟೈಮ್ ಮಾಡಿರೋದ್ರಿಂದ ವೀಡಿಯೋ ಆಗಲಿ ಫೋಟೋಸ್ ಆಗಲಿ ಕರೆಕ್ಟಾಗಿ ಬರಲಿಲ್ಲ. ಹಾಗೆಯೇ ನೀವು ಅನ್ಕೋಬೋದು ನೈಟಿಲೇ ಪೂಜೆ ಎಲ್ಲ ಆಗೋಯ್ತಾ ಅಂತ. ಹೌದು ಅಂದ್ಕೊಂಡೆ. ಡ್ರೆಸ್ ಅಂತೂ ಈ ಟೈಮಲ್ಲಿ ನಿಜ ವೇರ್ ಮಾಡೋದಕ್ಕಾಗಲ್ಲ. ಸ್ಯಾರಿ ಅಂತೂ ನಿಜವಾಗ್ಲೂ ನನ್ನ ಕೈಲಂತೂ ಅದನ್ನೆಲ್ಲ ಮೇಂಟೈನ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನೈಟಿಲೇ ಶಿವ ಅನ್ನಿಸ್ಬಿಟ್ಟೆ. ಆಮೇಲೆ ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂತಲೇ ಕೊನೆಗೂ ಹಾಕ್ಕೊಳ್ಳೇ ಇಲ್ಲ. ಫೈನಲಿ ಅವ್ರದ್ದೆಲ್ಲ ಪೂಜೆ ಆದಮೇಲೆ ನಾನು ಹಾಗೆ ಗಂಧದ ಕಡ್ಡಿ ಹಚ್ಚಿ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಪೂಜೆ ಮಾಡಿದೆ.
ಪೂಜೆ ಮಾಡು ಅಂತಿದ್ರು, ಮಾಡ್ತಾ ಇಲ್ಲ.